ಮಾಜಿ ದೋಸ್ತಿಗಳ ಅಪರೂಪದ ಮುಖಾಮುಖಿಯಾಗಿದೆ. ವರ್ಷದ ಬಳಿಕ BSY ಈಶ್ವರಪ್ಪ ಮುಖಾಮುಖಿಯಾಗಿದ್ದಾರೆ. ಆರತಕ್ಷತೆ ಕಾರ್ಯಕ್ರಮದಲ್ಲಿ ಮುಖಾಮುಖಿಯಾಗಿದ್ದು ಬಿಎಸ್ವೈ ಮೊಮ್ಮಗ ಸುಭಾಷ್ ಆರತಕ್ಷತೆ ಶಿಕಾರಿಪುರದಲ್ಲಿ ನಡೆದಿದೆ. ಆ ಆರತಕ್ಷತೆ ಸಮಾರಂಭದ ಕಾರ್ಯಕ್ರಮದಲ್ಲಿ ಈಶ್ವರಪ್ಪ ಭಾಗಿಯಾಗಿದ್ದಾರೆ. ಪುತ್ರ ಕಾಂತೇಶ್ ಜೊತೆ ಈಶ್ವರಪ್ಪ ಬಂದಿದ್ದಾರೆ. ಇಬ್ಬರನ್ನೂ ಆತ್ಮೀಯವಾಗಿ ಬಿಎಸ್ವೈ ಮಾತಾಡಿಸಿದ್ದಾರೆ. ಇಬ್ಬರು ನಾಯಕರ ಉಭಯ ಕುಶಲೋಪರಿ ನೀವು ನೋಡ್ತಾ ಇದ್ದೀರಿ. ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ ಈಶ್ವರಪ್ಪ ಮತ್ತು ಕಾಂತೇಶ್ ಅವರು. ಹೆಗಲ ಮೇಲೆ ಕೈ ಹಾಕೊಂಡು ಬಿಎಸ್ವೈ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ವಿಜಯೇಂದ್ರ ಹೆಗಲು ತಟ್ಟಿ ಮಾತಾಡಿಸಿದ್ದಾರೆ ಈಶ್ವರಪ್ಪ. ರಾಘವೇಂದ್ರ ಜೊತೆಗೂ ಈಶ್ವರಪ್ಪ ಮಾತಾಡಿದ್ದಾರೆ. ಆರತಕ್ಷತೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಆತ್ಮೀಯವಾಗಿ ಇಬ್ಬರು ನಾಯಕರು ಮಾತಾಡಿದ್ದಾರೆ.
ಈ ನಾಡಿನ ಹರಗುರು ಚಿರಮೂರ್ತಿಗಳು ಬೆಳಿಗ್ಗೆಯಿಂದ ಬಂದು ಆಶೀರ್ವಾದ ಮಾಡ್ತಾರೆ. ಸಂಘ ಪರಿವಾರದ ಹಿರಿಯರು ಬಂದು ಆಶೀರ್ವಾದ ಮಾಡ್ತಾರೆ.
ವಿಜಯೇಂದ್ರ ಅವರ ಬೆನ್ನು ತಟ್ಟಿ ಮಾತಾಡಿಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ ಈಶ್ವರಪ್ಪ ಅವರು.
ಎಲ್ಲರೂ ಭೋಜನ ಸ್ವೀಕರಿಸಿ ಹೋಗಬೇಕು. ನೀವು ಇಲ್ಲಿ ಬಂದು ಭೋಜನ ಸ್ವೀಕರಿಸೋದು ನಿಮ್ಮ ಆಶೀರ್ವಾದ. ಈ ನಾಡಿನ ಹರಗುರು ಚಿರಮೂರ್ತಿಗಳು
ಮತ್ತೊಂದು ಕಡೆ ಬಿಎಸ್ವೈ ಕೂಡ ಆತ್ಮೀಯವಾಗಿ ಈಶ್ವರಪ್ಪ ಅವರನ್ನ ಮಾತಾಡಿಸಿದ್ರು. ಬಿಎಸ್ವೈ ಮೊಮ್ಮಗನ ಆರತಕ್ಷತೆ ಕಾರ್ಯಕ್ರಮ ಶಿಕಾರಿಪುರದಲ್ಲಿ. ಆ ಕಾರ್ಯಕ್ರಮದಲ್ಲಿ ಈಶ್ವರಪ್ಪ ಮತ್ತು ಮಗ ಕಾಂತೇಶ್ ಭಾಗಿಯಾದ್ರು. ಹೆಗಲ ಮೇಲೆ ಕೈ ಹಾಕಿ ಆತ್ಮೀಯವಾಗಿ ಮಾತಾಡಿಸಿದ್ರು, ಶಾಲು ಹೊದಿಸಿ ಸನ್ಮಾನ ಮಾಡಿದ್ರು. ಹೆಗಲ ಮೇಲೆ ಕೈ ಹಾಕಿ ಫೋಟೋಗೆ ಪೋಸ್ ಕೊಡ್ತಾ ಇರೋದನ್ನ ನೀವು ನೋಡಿದ್ರಿ. ಮತ್ತೊಂದು ಕಡೆ ಈಶ್ವರಪ್ಪ ಕೂಡ ಬಿವೈ ವಿಜಯೇಂದ್ರ ಬೆನ್ನು ತಟ್ಟಿ ಮಾತಾಡಿಸಿದ್ದಾರೆ. ಇವಾಗ ಏನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್. ರಾಜೇಶ್, ವರ್ಷದ ನಂತರ ಇಬ್ಬರು ನಾಯಕರು ಒಂದೇ ವೇದಿಕೆಯಲ್ಲಿ ಮುಖಾಮುಖಿಯಾಗಿದ್ದಾರೆ, ಆತ್ಮೀಯವಾಗಿ ಮಾತಾಡಿಸ್ಕೊಂಡಿದ್ದಾರೆ ಈಶ್ವರಪ್ಪ ಮತ್ತು ಬಿಎಸ್ವೈ.
ನಿಜಕ್ಕೂ ಭವನ, ಶಿವಮೊಗ್ಗ ಜಿಲ್ಲೆ ಸೇರಿದಾಗೆ ರಾಜ್ಯ ರಾಜಕಾರಣಕ್ಕೆ ಈಶ್ವರಪ್ಪ ಮತ್ತು ಯಡಿಯೂರಪ್ಪನವರ ಒಂದು ರೀತಿಯ ಮುಸುಕಿನ ಗುದ್ದಾಟ, ಪ್ರೀತಿ, ದ್ವೇಷದ ರಾಜಕಾರಣಗಳನ್ನು ನೋಡಿರ್ತಕ್ಕಂಥವ್ರಿಗೆ ಅವರಿಬ್ರು ಯಾವಾಗ ಒಂದಾಗ್ತಾರೆ, ಯಾವಾಗ ಬೇರೆ ಆಗ್ತಾರೆ, ಯಾವಾಗ ವೈಮನಸ್ಸನ್ನು ತೋರಿಸ್ತಾರೆ, ಯಾವಾಗ ಮಾತಾಡ್ತಾರೆ, ಪರಸ್ಪರ ಪ್ರೀತಿ ವಿಶ್ವಾಸ ಯಾವಾಗ ಹುಟ್ಟುತ್ತೆ ಅನ್ನೋದು ಎಲ್ಲರಿಗೂ ಕೂಡ ಒಂದು ರೀತಿ ಯಕ್ಷ ಪ್ರಶ್ನೆಯಾಗಿ ಉಳಿತದೆ. ಇವತ್ತು ಕೂಡ ಆ ರೀತಿಯ ಒಂದು ಘಟನೆಗೆ ಯಡಿಯೂರಪ್ಪನವರ ಮೊಮ್ಮಗ ಸುಭಾಷ್ ಅವರ ಮದುವೆ ಆರತಕ್ಷತೆ ಕಾರ್ಯಕ್ರಮ ಶಿಕಾರಿಪುರದ ಕುಮುದ್ವತಿ ಶಾಲಾ ಕಾಲೇಜಿನ ಸಭಾಂಗಣದಲ್ಲಿ ನಡೀತು. ಆ ಸಂದರ್ಭದಲ್ಲಿ ಈಶ್ವರಪ್ಪನವರು ಬಂದ್ರು. ಈಶ್ವರಪ್ಪನವರು ಬಂದಾಗ ಅವ್ರನ್ನ ಆತ್ಮೀಯವಾಗಿ ಖುದ್ದು ಯಡಿಯೂರಪ್ಪನವರು ಬರ್ಮಾಡ್ಕೊಡ್ತಾರೆ. ಪಕ್ಕದಲ್ಲಿ ನಿಂತ್ಕೊಂಡು ಹೆಗಲ ಮೇಲೆ ಕೈ ಹಾಕಿ ಚೆನ್ನಾಗಿ ಆತ್ಮೀಯವಾಗಿ ಮಾತಾಡ್ತಾರೆ. ರಾಘವೇಂದ್ರ ಅವರಿಗೆ ಅವರಿಗೆ ಶಾಲ್ ಹಾಕಿ ಸನ್ಮಾನ ಮಾಡ್ತಾರೆ. ಹಾಗೆ ಈಶ್ವರಪ್ಪ ಅವರು ಕೂಡ ಬಿ ವೈ ವಿಜಯೇಂದ್ರ ಅವರನ್ನ ಕೂಡ ಆತ್ಮೀಯವಾಗಿ ಮಾತಾಡಿಸಿ ಅವ್ರನ್ನು ಕೂಡ ಹೆಗಲು ತಟ್ಟಿ ಬೆನ್ನು ತಟ್ಟಿ ಮಾತಾಡಿಸಿ, ಯಾಕಂದ್ರೆ ರಾಜ್ಯಾಧ್ಯಕ್ಷರಾಗಿರೋದೇ ನಂಗೆ ಸರಿ ಇಲ್ಲ, ಅವರ ಅಸಮಾಧಾನ ವ್ಯಕ್ತಪಡಿಸಿರ್ತಕ್ಕಂಥ eshwarappa ಅವ್ರಿಗೂ ಕೂಡ ಒಂದು ರೀತಿಯ ಖುಷಿಯಾಗಿ ಮಾತಾಡ್ತಾ ಕಿವಿ ಮಾತು ಕೂಡ ಹೇಳಿರ್ತಕ್ಕಂಥ ಘಟನೆ ಕೂಡ ನಡೀತು. ಹಾಗೆ ರಾಘವೇಂದ್ರ ಅವ್ರನ್ನು ಕೂಡ ಆತ್ಮೀಯವಾಗಿ ಮಾತನಾಡ್ತಿದ್ರು. ಹಾಗೆ ಈ ಯಡಿಯೂರಪ್ಪ ಮತ್ತು eshwarappa ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಆರ್ ಎಸ್ ಎಸ್ ಪ್ರಮುಖ ಹಿರಿಯೂರು ಕೃಷ್ಣಮೂರ್ತಿ ಅವರ, ದಿವಂಗತ ಹಿರಿಯೂರು ಕೃಷ್ಣಮೂರ್ತಿ ಅವರ ಒಂದು ಆತ್ಮಕಥನದ ಒಂದು ಪುಸ್ತಕ ಇತ್ತು. ಆ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಒಂದೇ ವೇದಿಕೆ ಹಂಚ್ಕೊಂಡಿದ್ರು ಕೂಡ ಪರಸ್ಪರ ಮಾತಾಡಿರ್ಲಿಲ್ಲ, ಆತ್ಮೀಯವಾಗಿ ಕೂಡ ಯಾವುದೇ ರೀತಿಯ ಮಾತುಕತೆ ನಡೆದಿರ್ಲಿಲ್ಲ. ವೇದಿಕೆ ಒಂದು ಭಾಗದಲ್ಲಿ ಅವ್ರು ಕೂತಿದ್ರು, ಮತ್ತೊಂದು ಭಾಗದಲ್ಲಿ ಅವ್ರು ಕೂತಿದ್ರು. ಭಾರತ ಮಾತೆಗೆ ಪುಷ್ಪಾರ್ಚನೆ ಸಲ್ಲಿಸುವ ವೇಳೆಗೂ ಕೂಡ ಒಟ್ಟಾಗಿ ನಿಂತಿದ್ರು ಕೂಡ ಯಾವುದೇ ರೀತಿಯ ಒಂದು ಮುಳು ಮುಗುಳ್ನಗೆ ಕೂಡ ಕಂಡು ಬಂದಿರ್ಲಿಲ್ಲ. ಅಷ್ಟು ಒಂದು ದೂರ ದೂರ ಏನೋ ಇವರು ಮತ್ತು ದೂರ ಆಗಿದ್ದಾರೇನೋ ಅನ್ನೋ ಭಾವನೆಯನ್ನು ಮೂಡಿಸಿತ್ತು. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಈಶ್ವರಪ್ಪನವರು ಭಾಗವಹಿಸಿ ಯಡಿಯೂರಪ್ಪನವರು ಮತ್ತು ಅವರ ಮೊಮ್ಮಕ್ಕಳಿಗೆ ಆಶೀರ್ವಾದ ಮಾಡೋದ್ರ ಮೂಲಕ, ಜೊತೆಯಲ್ಲಿ ಹಾಗೆ ಅವರ ಮಕ್ಕಳನ್ನೆಲ್ಲ ಆತ್ಮೀಯವಾಗಿ ಮಾತಾಡ್ಸೋದ್ರ ಮೂಲಕ ಒಂದು ರೀತಿಯ ಈ ಕುಟುಂಬಕ್ಕೆ ಮತ್ತಷ್ಟು ಹತ್ತಿರವಾಗಿದ್ರೆ, ಹಾಗೆ ರಾಜಕೀಯವಾಗಿ ಕೂಡ ಮುಂಬರುವ ದಿನಗಳಲ್ಲಿ ಈ ರೀತಿಯ ಒಂದು ಒಗ್ಗಟ್ಟಿನ ಒಂದು ಪ್ರದರ್ಶನ ಮಾಡಿರೋದು ಎಲ್ಲ ಒಂದ್ ಕಡೆ ಒಳ್ಳೇದಾಗುವ ಲಕ್ಷಣಗಳು ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು ಭಾವನಾ.
ಮುಂದಿನ ದಿನಗಳಲ್ಲಿ ಸ್ನೇಹ ಮುಂದುವರಿಯುತ್ತೆ. ಯಾಕೆಂದ್ರೆ eshwarappa ಮತ್ತು B S Yediyurappa ಬಿಜೆಪಿ ಕಟ್ಟೋದ್ರಲ್ಲಿ ಹೆಗಲಿಗೆ ಹೆಗಲಾದವರು, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು. ಆದ್ರೆ ಟಿಕೆಟ್ ವಿಷಯವಾಗಿ ಮತ್ತು ಆ ರಾಜ್ಯದಲ್ಲಿ ನಡೆದ ಹಲವು ಬೆಳವಣಿಗೆಗಳಿಂದ eshwarappa ರೋಸ್ ಹೋಗಿದ್ರು. ಈಗ ಮತ್ತೆ ಆ ಸ್ನೇಹ ಬೆಳೆಯತ್ತಾ?
ರಾಜಕೀಯವಾಗಿ ಒಂದು ಪರ್ವಕಾಲದಲ್ಲಿ ಇವರಿಬ್ರು ಕೂಡ ಇದ್ದಾರೆ. ರಾಜಕೀಯವಾಗಿ ಅದೇ ರಾಜಕೀಯವಾಗಿ ಯಡಿಯೂರಪ್ಪನವರು ನಿವೃತ್ತಿ ಆಗಿಲ್ಲ, ಆದ್ರೆ ಚುನಾವಣಾ ನಿವೃತ್ತಿಯನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಈಶ್ವರಪ್ಪನವರು ಕೂಡ ಚುನಾವಣಾ ನಿವೃತ್ತಿ ಘೋಷಣೆ ಮಾಡಿದ್ರು ಕೂಡ ನಂತರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ನಿವೃತ್ತಿಯನ್ನು ಹಿಂಪಡೆದು ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ರಾಜಕೀಯ ತಿಕ್ಕಾಟಗಳು ನಡೆದಿರ್ತಕ್ಕಂಥದ್ದು. ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ ಅಂತ ಹೇಳಿ ಬಿ ಎಸ್ ವೈ ಮತ್ತು ಅವರ ಕುಟುಂಬದ ಮಕ್ಕಳಿಗೆ ಅವರ ಮಗ ಮಕ್ಕಳಿಗೆ ಎಲ್ಲ ಅವಕಾಶಗಳು ರಾಜಕೀಯವಾಗಿ ಸಿಗ್ತಾ ಇದೆ ಅಂತ ಹೇಳಿ ವಾಗ್ದಾಳಿಗಳನ್ನ ನಡೆಸಿ ಭಾರಿ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿ ಇಡೀ ರಾಜ್ಯದಲ್ಲಿ ಬಿಜೆಪಿನಲ್ಲಿ ಈ ರೀತಿ ಅಪ್ಪ ಮಕ್ಕಳ ಪಾರ್ಟಿ ಆಗಿದೆ ಅಂತ ಹೇಳಿ ಘೋಷಣೆ ಮಾಡಿ ಬಿಜೆಪಿಯಿಂದ ಉಚ್ಚಾಟನೆಗೊಂಡು ಕೂಡ ಒಂದು ಹಂತದಲ್ಲಿ ಒಂದು ಉತ್ತರ ಧ್ರುವ ದಕ್ಷಿಣ ಧ್ರುವ ಅನ್ನೋ ರೀತಿಯಲ್ಲಿ ಇದ್ದ eshwarappa ಮತ್ತು ಯಡಿಯೂರಪ್ಪನವರು ಈಗ ಒಂದೇ ವೇದಿಕೆಯಲ್ಲಿ ಸೇರ್ಕೊಂಡಿದ್ದಾರೆ. ಅದು ಕುಟುಂಬದ ಸಮಾರಂಭದಲ್ಲಿ ಪಾಲ್ಗೊಳ್ಳುವ ಮೂಲಕ ಒಂದು ರೀತಿಯ ಒಂದು ಒಳ್ಳೆಯ ಸಂಬಂಧಕ್ಕೆ ಅಥವಾ ಒಂದು ಉತ್ತಮ ಬಾಂಧವ್ಯ ಬೆಳವಣಿಗೆಗೆ ಕಾರಣ ಆಗಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಮುಂಬರುವ ದಿನಗಳಲ್ಲಿ ರಾಜಕೀಯವಾಗಿ ಕೂಡ ಈ ಬಾಂಧವ್ಯ ಪರಿಣಾಮ ಬೀರುವ ಸಾಧ್ಯತೆ ಇದೆ.
ರೈಟ್ ರಾಜೇಶ್, ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.